ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ ಕೊಣ್ಣೂರು ಗ್ರಾಮದಲ್ಲಿ ದಲಿತರಿಗೆ ಕ್ಷೌರ ಮಾಡುವುದರ ಮೂಲಕ ಅಧಿಕಾರಿಗಳು ಗ್ರಾಮದ ಸಮಸ್ಯೆಯನ್ನು ಬಗೆಹರಿಸಿದ್ದಾರೆ. ಡಿಸೆಂಬರ್ 9 ಸಂಜೆ 4 ಗಂಟೆ ಸಂದರ್ಭ. ಹೌದು, ಕಳೆದ ಕೆಲವು ದಿನಗಳ ಹಿಂದೆ ದಲಿತರಿಗೆ ಕ್ಷೌರ ಮಾಡಲು ನಿರಾಕರಿಸುತ್ತಿದ್ದಾರೆ ಎಂದು ಆರೋಪಿಸಿ ಅಪರಿಚಿತರು ಸಮಾಜ ಕಲ್ಯಾಣ ಇಲಾಖೆಗೆ ಪತ್ರ ಬರೆದಿದ್ದರು. ಇದಕ್ಕೆ ಪುಷ್ಟಿ ನೀಡುವಂತೆ ಗ್ರಾಮದಲ್ಲಿ ಕ್ಷೌರ ಮಾಡುವ ಅಂಗಡಿಗಳು ಕೂಡ ಬಂದಾಗಿದ್ವು. ಮಾಧ್ಯಮಗಳು ಈ ಕುರಿತು ವರದಿ ಮಾಡಿದ ಬೆನ್ನಲ್ಲೇ ಸಮಾಜ ಕಲ್ಯಾಣ ಇಲಾಖೆ ಅಧಿಕಾರಿಗಳು ಹಾಗೂ ಪೊಲೀಸ್ ಇಲಾಖೆ ಅಧಿಕಾರಿಗಳು ಸ್ಥಳಕ್ಕೆ ದೌಡಾಯಿಸಿ ಗ್ರಾಮಸ್ಥರ ಸಭೆ ನಡೆಸಿ ದಲಿತರಿಗೆ ಕ್ಷೌರ ಮಾಡುವ ಅಂಗಡಿಯಲ್ಲಿ ಕ್ಷೌರ ಮಾಡಿಸಿ ಸಮಸ್ಯೆಯನ್ನು ಬಗೆಹರಿಸಿದ್ದಾರೆ. ಈ ಮೂಲಕ ಅಸ್ಪೃಶ್ಯತೆಯ ಆರೋಪದ ವಿಚಾರಕ್ಕೆ ತೆರೆ ಎಳೆದಿದ್ದಾರೆ. ಸದ್ಯದಲ್ಲಿ ಗ್ರಾಮದಲ್ಲಿ ಶಾಂತವಾದ ವಾತಾವರಣ ಇದ್ದು ಅಧಿಕಾರಿಗಳ ಕಾರ್ಯಕ್ಕೆ ಮೆಚ್ಚುಗೆ ವ್ಯಕ್ತವಾಗಿದೆ.
ಮೇಸ್ತ್ರಿ ಕಟಿಂಗ್ ಅಂಗಡಿ ಚಾಲೂ ಆಗೈತಿ. ನಮ್ಮ AC ಇದ್ರು ಕಟಿಂಗ್ ಮಾಡಾಕ್ತಾರು. ನಮ್ಗೆ ತೊಂದ್ರೆ ಇಲ್ಲ.
ಹಾ, ಯಾವ್ದು ಸಮಸ್ಯೆ ಇಲ್ಲ ನಿಮ್ಮ ಊರಾಗ?
ನಮ್ದು ಏನು ಸಮಸ್ಯೆ ಇಲ್ಲ.
ಎಲ್ಲಾ ಜನಾಂಗದವರು ಕಟಿಂಗ್ ಮಾಡ್ತಾರೆ. ಇನ್ನು ಮುಂದೆ ಹಿಂಗ ಆಗಂತ ನೀವು ನೋಡ್ಕೋತೀರಿ ಎಲ್ಲ?
ನೋಡ್ಕೋತೀವಿ.
ಹಾ, ಓಕೆ.
ಇದ್ದೀವಿ ರೀ, ಇಲ್ಲಿ ಪಂಚಾಯತ್ ಗ್ರಾಂಟ್.
ನಮ್ ಕೈ ಕಂಪ್ಲೇಂಟ್ ಬರಬಾರ್ದು ನೋಡ್ರಪ್ಪ.
ಇಲ್ಲ ಸರ್, ನಾವು ಮಾಡೇ ಇದೀವಿ ಬೆಳಗ್ಗೆ.
ಭಾಳ ಸ್ಟ್ರಿಕ್ಟ್ ಐತಿ ಕಾನೂನ. ನೀವು ಬಂದು ಬರ್ರಿ ಇವ್ರು ಇದ್ರು ಬರ್ರಿ, ಬರ್ರಿ, ಬಿಡಿದ ನೀವು ಬರ್ರಿ. ನೀವು ಎಲ್ಲಾರು ಇದ್ರತ್ತ ಏನಾಗ್ತದೆ? ಬರ್ರಿ ಬರ್ರಿ, ಒಳ ಬರ್ರಿ, ಇಲ್ಲಿ ಬರ್ರಿ. ಅಧ್ಯಕ್ಷರು ಯಾರು? ಊರು ಬರ್ರಿ, ನೀವು ಅಧ್ಯಕ್ಷರು ಬರ್ರಿ ಬರ್ರಿ.
ಊಟ ಮಾಡಿದ್ರ?
ಬರ್ರಿ, ನೀವು ಎಲ್ಲ ಬರ್ತೀರಿ.
ಬರ್ರಿ ಬರ್ರಿ.
ಬಸವರಪ್ಪ ಇಲ್ಲ, ಅಂಗಡಿ ಬಸವರಪ್ಪ
ಅಲ್ಲಿ ಅವು.
ಇದಾರಿ.
ಹಾಂ, ನಿಮ್ದು ನಿಮ್ದು ಅದನ್ನ ಪೇಪರ್ದಾಗ ಬರ್ತೀರಿ.
ಮತ್ತೆ ಪೇಪರ್ದಾಗ ಹಿಡಿದಾಗ ಬಂದ ಊಟ ಮಾಡೋದೇ ಹೌದಾ?
ಸಾಕಾಗ್ರಿ.